ಅಬ್ಬಬ್ಬಾ, ಮತ್ತೆ ಪರಭಾಷಾ ಚಿತ್ರಗಳಿಂದ ಹಗಲು ದರೋಡೆ ಆಗ್ತಾ ಇದೆ. ನಿಮ್ಮ ಜೇಬಲ್ಲಿ ಸಾವಿರ ರೂಪಾಯಿ ಇದ್ರೆ ಮಾತ್ರ ಸಿನಿಮಾವನ್ನ ನೋಡಬಹುದು. ಕರ್ನಾಟಕದಲ್ಲಿ ಏಕರೂಪ ಟಿಕೆಟ್ ದರ ನೀತಿ ಜಾರಿ ಆಗಲೇ ಇಲ್ಲ. ಸರ್ಕಾರ ಆರ್ಡರ್ ಪಾಸ್ ಮಾಡಿದ್ರೂ ರಾಜ್ಯಪಾಲರಿಂದ ಅನುಮೋದನೆ ಸಿಕ್ಕಿಲ್ಲ. ತಲೈವ Rajinikanth CoolieReleaseಗೆ ದಿನಗಣನೆ ಆರಂಭವಾಗಿದೆ. ಇದೇ ಆಗಸ್ಟ್ ಹದಿನಾಲ್ಕರಂದು ತೆರೆಗೆ ಅಪ್ಪಳಿಸ್ತಾ ಇರುವಂತಹ ಕೂಲಿ ಚಿತ್ರ ಸಿಂಗಲ್ ಸ್ಕ್ರೀನ್ಗಳಲ್ಲೇ ಟಿಕೆಟ್ ದರ ಒಂದು ಸಾವಿರದಿಂದ ಒಂದು ಸಾವಿರದ ಇನ್ನೂರು ರೂಪಾಯಿ. ಮುಕುಂದ ಥಿಯೇಟರ್ನಲ್ಲಿ ಸಾವಿರದ ಇನ್ನೂರಕ್ಕಿಂತ ಕಮ್ಮಿ ಇಲ್ಲ ಟಿಕೆಟ್ನ ದರ. ತಾವರೆಕೆರೆ ಲಕ್ಷ್ಮೀ ಥಿಯೇಟರ್ನಲ್ಲಿ ಒಂದು ಸಾವಿರ ರೂಪಾಯಿ. ಡೈಮಂಡ್ ಡೈಮಂಡ್ಗೆ ಅಂತ ಹೇಳಿ ಎಂಟುನೂರು ರೂಪಾಯಿ, ಸೆಕೆಂಡ್ ಕ್ಲಾಸ್ಗೆ ಅಂತ ಹೇಳಿ ಎಂಟುನೂರು ರೂಪಾಯಿ ದರವನ್ನ ನಿಗದಿ ಮಾಡಲಾಗಿದೆ. ಡೈಮಂಡ್ ಕ್ಲಾಸ್ ಅಂತೆ, ಸೆಕೆಂಡ್ ಕ್ಲಾಸ್ಗೆ ಎಂಟುನೂರು ರೂಪಾಯಿ ಅಂತೆ. ಮುಂಜಾನೆ ಆರು ಮೂವತ್ತಕ್ಕೆ ಶುರುವಾಗಲಿರುವಂತಹ ಸ್ಪೆಷಲ್ ಫ್ಯಾನ್ಸ್ ಶೋಗಳು. ಆನ್ಲೈನ್ ಟಿಕೆಟ್ ಬುಕಿಂಗ್ ನೀಡಿದ ಐದೇ ನಿಮಿಷದಲ್ಲಿ ಟಿಕೆಟ್ಸ್ ಎಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿದೆ.